ನಮಸ್ತೆ, ಇವತ್ತು ಗುರುವಾರ, ಗುರು ಪೂರ್ಣಿಮಾ ಕೂಡ ಹೌದು. ಪೂಜೆಗೋಸ್ಕರ ನಾನು ನಿನ್ನೆ ಅಷ್ಟೇ ಹೂವನ್ನೆಲ್ಲ ತೆಗೆದುಕೊಂಡು ಬಂದೆ. ಇನ್ನು ಹಬ್ಬಗಳು ಜಾಸ್ತಿ ಆಗ್ತಿದ್ದಾಗೆ ಹೂವಿನ ರೇಟ್ ಕೂಡ ಜಾಸ್ತಿ ಆಗುತ್ತೆ. ನಾನು ಸ್ವಲ್ಪ ಬಿಡಿ ಹೂವನ್ನ ತೆಗೆದುಕೊಂಡು ಮನೆಯಲ್ಲೇ ಮಾಲೆ ಮಾಡಿದ್ದೆ. ಯಾಕಂದ್ರೆ ನನಗೆ 3ರಿಂದ 4 ಮಾಲೆಗಳು ಬೇಕಾಗತ್ತೆ. ಸೊ ಎಲ್ಲವನ್ನ ರೆಡಿ ಮಾಡಿಕೊಂಡು ಬೆಳಿಗ್ಗೆ ಪೂಜೆ ಮಾಡಲಿಕ್ಕೆ 4:30ಗೆ ಎದ್ದು ಮನೆನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಇವಾಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ, ನೈವೇದ್ಯಕ್ಕೆ ಈಸಿಯಾಗಿ ಮಾಡುವಂಥದ್ದು ರವಾ ಲಡ್ಡು. ಸ್ವಲ್ಪ ತುಪ್ಪವನ್ನು ಬಿಸಿ ಮಾಡಿ ರವೆನ ಹಾಕಿ, ರವೆನ ಚೆನ್ನಾಗಿ ಹುರಿದ ಮೇಲೆ ಇವಾಗ ಅದಕ್ಕೆ ಸಕ್ಕರೆ ಪೌಡರನ್ನು ಹಾಕಿ ಸ್ವಲ್ಪ ಹಾಲನ್ನು ಸೇರಿಸಿ ಉಂಡೆ ಮಾಡಿದರೆ ರವೆ ಉಂಡೆ ರೆಡಿ ಆಗುತ್ತೆ. ತುಂಬಾನೇ ಈಸಿಯಾಗಿ ಮಾಡುವಂತಹ ನೈವೇದ್ಯ. ಬೆಳಿಗ್ಗೆ ಎದ್ರು ಕೂಡ ಮಕ್ಕಳಿಗೋಸ್ಕರ ಟಿಫಿನ್ ಮಾಡು ಅದು ಇದು ಅಂತ ಹೇಳಿ ಟೈಮ್ ಆಗಿಬಿಡತ್ತೆ. 6:30 ಒಳಗೆ ಪೂಜೆನ ಮುಗಿಸ್ಕೋಬೇಕು ಅಂತ ಹೇಳಿ ಬೆಳಿಗ್ಗೆ ಬೇಗನೆ ಪೂಜೆ ಮಾಡಿದ್ದಾಯಿತು. ಇದಾಗಿತ್ತು ನನ್ನ ಇವತ್ತಿನ ಮಿನಿ ವ್ಲಾಗ್.
सेव्यमान पावनाङ्घ्रिपङ्कजं व्यालयज्ञसूत्र।